ಇದು ತಾಂತ್ರಿಕ ದೋಷಗಳು ಬಹಳ ಅದಾವ. ಆ್ಯಪನ್ನ ಸರಿಪಡಿಸಿ ಸರಿಯಾಗಿ ನಮಗ ಟ್ರೈನಿಂಗ್ ಕೊಟ್ಟು ನೀವು ಫೀಲ್ಡಿಗೆ ಇಳಿಸಿದ್ರೆ ಸಕ್ಸಸ್ಫುಲ್ ಆಗಿ ಗಣತಿ ಮಾಡಿಕೊಡುವಂತ ಶಿಕ್ಷಕರು ನಮ್ಮಲ್ಲಿ ಅದಾರ ಅಂತ ಹೇಳ್ತಾರೆ.
BPL card ಇರಲಿಲ್ಲ. ಅವ್ರು ಏನು ಕೊಟ್ರು, ಆಧಾರ್ ಕಾರ್ಡ್ ಕೊಡೋದು, ಆಧಾರ್ ಕಾರ್ಡ್ ಯಾಕೆ ಕೊಡೋ, ಆಧಾರ್ ಕಾರ್ಡ್ ಕೊಟ್ಟರು, ಕೊಟ್ಟಿಂದ OTP ಹೇಳಂದ್ರೆ ಹೇಳಿಲ್ಲ. 10 ಕೋಟಿ ರೂಪಾಯಿ ಐತಿಪ್ಪ, ನಾಳೆ ಏನಾರ ಬೇರೆದವ್ರು ತಕೊಲಿ, ಯಾರು ತಕೊಲಿ, ನೀನ ಹೊಣೆ ಅಂತ ಹೇಳಿದ್ರು. ಅದಕ್ಕೆ ಯಾರು ಜವಾಬ್ದಾರಿ, ಅದಕ್ಕೆ ಯಾರು ಇವರು? ಈ ಥರ ನಡೆದಿದೆ. ನಾ ದಯವಿಟ್ಟು ತಮ್ಮ ಮೀಡಿಯಾ ಮುಖ್ಯಂತರ ತಿಳಿಸ್ತೀನಿ, ನೀವು ಸರ್ಕಾರಕ್ಕೆ ತಿಳಿಸ್ರಿ. ಮತ್ತು ಸರ್ವರ್ ಒಟ್ಟ ಬೇಕಾ ರಾತ್ರಿ ರೀ, ರಾತ್ರಿ ಬರೀ ಇದೇ ಕನಸ್ನಾಗೈತಿ, ಗಂತಿ ಕನಸೈತಿ ನಮ್ಮ ಶಿಕ್ಷಕರು.
ಗಣತಿ ಮಾಡಾಕ ನಮ್ಮ ಶಿಕ್ಷಕರು 100% ರೆಡಿ ಅದಾರ. ಮ್ಯಾನುವಲ್ ಆಗಿದ್ರೆ ಈಗ ಆಗ್ಲೇ ಒಂದು 30-40% ರೀಚ್ ಮಾಡ್ತಿದ್ರು. ಅದಕ್ಕೆ ಇದು ತಾಂತ್ರಿಕ ದೋಷಗಳು ಬಹಳ ಅದಾವ. ಆ್ಯಪನ್ನ ಸರಿಪಡಿಸಿ ಸರಿಯಾಗಿ ನಮಗ ಟ್ರೈನಿಂಗ್ ಕೊಟ್ಟು ನೀವು ಫೀಲ್ಡಿಗೆ ಇಳಿಸಿದ್ರೆ ಸಕ್ಸಸ್ಫುಲ್ ಆಗಿ ಗಣತಿ ಮಾಡಿಕೊಡುವಂತ ಶಿಕ್ಷಕರು ನಮ್ಮಲ್ಲಿ ಅದಾರ ಅಂತ ಹೇಳ್ತಾನೆ. ಅದಕ್ಕೆ ದಯವಿಟ್ಟು ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಜೊತೆಗೆ ಆಜು ಬಾಜು ಬ್ಲಾಕ್ಗಳನ್ನ ಕೊಟ್ರೆ 2 ಯಾಕೆ 3 ಬ್ಲಾಕ್ ಮಾಡುವಂತ ಶಿಕ್ಷಕರು ನಮ್ಮಲ್ಲಿ ಅದಾರ. ಬೇರೆ ಬೇರೆ ಬ್ಲಾಕ್ ದೂರ ದೂರ ಕೊಟ್ರೆ ಯಾರು ಮಾಡೋದಿಲ್ಲ, ಇದು ಯಶಸ್ವಿ ಆಗುದಿಲ್ಲ. ಆದ ಕಾರಣ ನಾವ್ ಹೇಳ್ತೇವಿ, 2 ಬ್ಲಾಕ್ ಕೊಟ್ರೆ 2 ಬ್ಲಾಕ್ ಇಂದ ರೆನ್ಯುಮರೇಷನ್ ಕೊಡ್ಬೇಕು, 3 ಬ್ಲಾಕ್ ಕೊಟ್ರೆ 3 ಬ್ಲಾಕ್ ಇಂದ ರೆನ್ಯುಮರೇಷನ್ ಕೊಡ್ಬೇಕು. ಜೊತೆಗೆ ಆಜು ಬಾಜು ಬ್ಲಾಕ್ಗಳನ್ನ ಕೊಡ್ಬೇಕು. ಇದು ದಯವಿಟ್ಟು ಮೀಡಿಯಾದವ್ರಿಗೆ ವಿನಂತಿ, ಇದು ಸಮಸ್ಯೆಯನ್ನ ಬಗೆಹರಿಸಿ ನಮ್ಮ ಶಿಕ್ಷಕರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ. ಧನ್ಯವಾದ.
ಸರ್, ಈಗಾಗಲೇ ಶೀಲವಂತರ ಸರ್ ಮಾತಾಡಿದರು. ನಾನು ನಿನ್ನೆ ಒಂದು ಕೇಶಾಪುರ ಏರಿಯಾದಲ್ಲಿ ಗಂತಿಗೆ ಹೋಗಿದ್ದೆ. ಅಲ್ಲಿ ಒಂದು ಶ್ರೀಮಂತರ ಮನೆಗೆ ಹೋಗಿದ್ದೆ. ಅವ್ರ ಶ್ರೀಮಂತರ ಮನೆಯಲ್ಲಿ BPL card ಇರಲಿಲ್ಲ. ಅವ್ರು ಏನು ಕೊಟ್ರು, ಆಧಾರ್ ಕಾರ್ಡ್ ಕೊಡೋದು, ಆಧಾರ್ ಕಾರ್ಡ್ ಯಾಕೆ ಕೊಡೋ, ಆಧಾರ್ ಕಾರ್ಡ್ ಕೊಟ್ಟರು, ಕೊಟ್ಟಿಂದ OTP ಹೇಳಂದ್ರೆ ಹೇಳಿಲ್ಲ. 10 ಕೋಟಿ ರೂಪಾಯಿ ಐತಿಪ್ಪ, ನಾಳೆ ಏನಾರ ಬೇರೆದವ್ರು ತಕೊಲಿ, ಯಾರು ತಕೊಲಿ, ನೀನ ಹೊಣೆ ಅಂತ ಹೇಳಿದ್ರು. ಅದಕ್ಕೆ ಯಾರು ಜವಾಬ್ದಾರಿ, ಅದಕ್ಕೆ ಯಾರು ಇವರು? ಈ ಥರ ನಡೆದಿದೆ. ನಾ ದಯವಿಟ್ಟು ತಮ್ಮ ಮೀಡಿಯಾ ಮುಖ್ಯಂತರ ತಿಳಿಸ್ತೀನಿ, ನೀವು ಸರ್ಕಾರಕ್ಕೆ ತಿಳಿಸ್ರಿ. ಮತ್ತು ಸರ್ವರ್ ಒಟ್ಟ ಬೇಕಾ ರಾತ್ರಿ ರೀ, ರಾತ್ರಿ ಬರೀ ಇದೇ ಕನಸ್ನಾಗೈತಿ, ಗಂತಿ ಕನಸೈತಿ ನಮ್ಮ ಶಿಕ್ಷಕರು. ನಮ್ಮ ಶಿಕ್ಷಕರ ಪಾಡಿನ ನಾಯಿಗಿಂತ ಇವತ್ತ ಕೆಟ್ಟದಾಗೈತಿ. ಅದಕ್ಕೆ ತಾವು ಏನಪ್ಪಾ ಅಂದ್ರೆ ಮಾಧ್ಯಮದವರು ಇವತ್ತೇನಪ್ಪ ಜಾಸ್ತಿ ಒಂದು ಪ್ರಚಾರ ಮಾಡ್ರಿ, ಮಾಡಿ ನಮ್ಗೆಲ್ಲ ಒಂದು ಸರ್ವರ್ ಸರಿಯಾಗಿ ಮಾಡಿದ್ರಿ. ಮತ್ತು ಇನ್ನೊಂದು ಪ್ರತಿಯೊಂದು OTP, ಒಂದು OTP ಮಾಡ್ರಿ. ಮೊನ್ನೆ ಸಾಮಾಜಿಕ ಒಂದು ಗಂತಿ ಮಾಡಿದ್ದೀವಿ, ಒಂದು OTP ತಗೊಂಡ್ರೆ ಮುಗೀತು. ಈಗ ಎಲ್ಲ 10 ಮನಿ 10 ಮನೆಯಲ್ಲಿ ಎಲ್ಲರೂ ಆಧಾರ್ ಕಾರ್ಡ್ ಇದ್ರೆ ಎಲ್ಲರೂ ನಾವು OTP ತಗೋಬೇಕು ಅವ್ರು ಕೊಡ್ಲಿಕ್ಕೆ. ಈಗ ಒಬ್ಬ ಇರ್ತಾನ, ಎಲ್ಲೇ ದೂರ ಇರ್ತಾನ, ಒಂದು ತಾಸು ನೀನು ಒಂದು ತಾಸು OTP ಕೊಡ್ಲಿಲ್ಲ ಒಬ್ಬ, ಏನ್ ನಿಮ್ಗೆ ಯಾಕೆ ಕೊಡಬೇಕು, ನೀವು ಯಾರು ಅನ್ನೋದು ಈ ಥರ ನಮ್ಗೆ ಒಂದು ನಮೂನೆ ಖಡ್ರಂಗ್ ನೋಡ್ಕೊಂತಾರ. ದಯಮಾಡಿ ಇದನ್ನ ಏನಪ್ಪಾ ಅಂದ್ರೆ ಎಲ್ಲರೂ ಗಮನಕ್ಕೆ ತಂದು ಇದನ್ನ ಮಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಬೇಸಿಗೆ ರಜೆಯಲ್ಲಿ ಮಾಡಿ.
ಬೋಲೋ ಭಾರತ್ ಮಾತಾ ಕಿ.
ಗಣತಿದಾರರಿಗೆ ಬೇರೆ ಬೇರೆ ತಾಲೂಕಿನಿಂದ ಬಂದಿದಾರ. ಜೊತೆಗೆ ನಮ್ಮ ಹುಬ್ಬಳ್ಳಿ ಶಹರದ ಶಿಕ್ಷಕರಿಗೆ 2 ಬ್ಲಾಕ್ 3 ಬ್ಲಾಕ್ ಕೊಟ್ಟಾರ. ಅವು ಬ್ಲಾಕ್ ಹೆಂಗದಾವ ಅಂತಂದ್ರ ಒಂದ್ ಪಕ್ಕಕ್ಕೆ ಒಂದು ಬ್ಲಾಕ್ ಇಲ್ಲ. ಒಂದ್ ಕೊರವಿ ಹಾಕಲ್ದಾಗಿತ್ತಂದ್ರ ಇನ್ನೊಂದು ಸುಣ್ಣದ ಬಟ್ಟಿ ಕಡೆ ಐತಿ, ಆಮೇಲೆ ಇನ್ನೊಂದು ಉಣಕಲ್ದಾಗ ಐತಿ. ಈ ರೀತಿ ಮೂರ್ ಮೂರು ಬ್ಲಾಕ್ದಾಗ ಬೇರೆ ಬೇರೆದಾಗ ಕೊಟ್ರ ಗಣತಿದಾರರು ಹೋಗಿ ಹೆಂಗ್ ಗಣತಿ ಮಾಡ್ಬೇಕು? ಆಮೇಲೆ ಮುಖ್ಯವಾಗಿ ಏನೈತಂದ್ರ UHID number fetch ಆಗ್ತಾ ಇಲ್ಲ. ಕರೆಂಟ್ ಬಿಲ್ ರೀಡರ್ ಏನು ಸ್ಟಿಕ್ಕರ್ ಅಂಟ್ಸ್ಯಾರಲ್ಲ, ಯಾರ್ದೋ ಮನಿಗೆ ಯಾರ್ದೋ ಸ್ಟಿಕ್ಕರ್ ಅಂಟ್ಸ್ಯಾರ. ಆಮೇಲೆ ಅವು ಸರಿಯಾಗಿ ಆ ಮನೆ ಮಾಲಕರಿಗೆ ಮುಟ್ಟಿಲ್ಲ. ಅಪಾರ್ಟ್ಮೆಂಟ್ ಇದ್ದಲ್ಲಿ ವಾಚ್ಮನ್ ಕೈಯಾಗ ಕೊಟ್ಟ ಒಂದ್ 20 ಸ್ಟಿಕ್ಕರ್ ಕೊಟ್ಟು ಹೋಗ್ಯಾನ. ನನ್ನ ಬ್ಲಾಕ್ನಾಗ ನಾ ನೋಡಿದೆ. ಆ ವಾಚ್ಮನ್ ನಾ ಬಾಳ ಕೇಳ್ದಾಗ ಇಲ್ಲಿ.
ಸರ್, ಈಗ ನವಲಗುಂದ ತಾಲೂಕ ಮತ್ತೊಳ್ಳೆ ಅಣ್ಣಿಗೇರಿ ತಾಲೂಕದಿಂದ ಶಿಕ್ಷಕರು ಬಂದಾರ. ಅವ್ರು ಏನು ಹೇಳ್ತಾ ಇದಾರೆ ಅಂತಂದ್ರೆ, ಇಲ್ಲಿ ಹುಬ್ಬಳ್ಳಿ ಒಳಗೆ ನಮ್ಮನ್ನ ಯಾವುದೋ ಒಂದು ಏರಿಯಾ ಕೊಟ್ಟಿದ್ದಾರೆ, ಅದ್ರ ಲೊಕೇಶನ್ ನಮ್ಗೆ ತಿಳಿತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. GPS ಬೇರೆ ಕಡೆ ಹೋಗಿ ನಿಲ್ಲಿಸ್ತದ, ನಮಗೆ 108 ಸಮಸ್ಯೆ ಅದಾವು, ಇದಕ್ಕೆ ನಮಗೆ ನಮ್ಮ ತಾಲೂಕ್ನಾಗ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ಅವ್ರು ತಮ್ಮ ಸಮಸ್ಯೆನ ಹೇಳ್ತಾ ಇದ್ದಾರೆ.
ಈಗ ಆಯಾ ತಾಲೂಕಿನಲ್ಲಿ ನವಲಗುಂದ ಆಗಲಿ ಕುಂದಗೋಳ ಆಗಲಿ, ಈಗ ಅವರಿಗೆ ಬೇಕಾದಂಥ ಗಣತಿದಾರರು ಸಂಖ್ಯೆ ಏನೈತಲ್ಲ, ಆ ಸಂಖ್ಯೆ ಅವರಿಗೆ ರೀಚ್ ಆಗಿದ್ದಾರೆ. ಅಂದರೆ ಅವ್ರಿಗೆ ಎಷ್ಟು ಬೇಕಲ್ಲ ಅಷ್ಟು ಸಿಕ್ಕದ.
ಹಾಂ.
ನಮ್ಮ ತಾಲೂಕಿಂದ ಅಂದರೆ ಹುಬ್ಬಳ್ಳಿ ನಗರ ತಾಲೂಕಿಂದ ಏನು ಸಮಸ್ಯೆ ಅಂತಂದರೆ, ಇಲ್ಲಿ ನಮಗೆ ಬೇಕಾದಷ್ಟು ಗಣತಿದಾರರ ಸಂಖ್ಯೆ ಸಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ಒಂದು ಶಾರ್ಟ್ ಟರ್ಮ್ ಅರೇಂಜ್ಮೆಂಟ್ ಅಂತಂದರೆ, ಪಕ್ಕದ ತಾಲೂಕಿನಲ್ಲಿರುವಂತಹ ನಮ್ಮ ಸರ್ಕಾರಿ ನೌಕರರನ್ನ ನಾವು ಹುಬ್ಬಳ್ಳಿ ನಗರ ತಾಲೂಕಿಗೆ ಗಣತಿದಾರರನ್ನಾಗಿ ತೊಗೊಂಡಿದ್ದೀವಿ. ಅಂಥವ್ರಿಗೆ ಸಹಜವಾಗಿ ಮೊದಲ ಒಂದು ದಿನ ಅಥವಾ 2 ದಿನ ಆ ಏರಿಯಾ ಪರಿಚಯ ಆಗುವವರೆಗೂ ಸ್ವಲ್ಪ ಮನೆಗಳು ಸಿಗೋದು ಕಷ್ಟ. ಅದು ಬರ್ತಾ ಬರ್ತಾ ಮುಂದೆ ಗಣತಿ ಮಾಡ್ತಾ ಹೋಗ್ತಾ ಹೋಗ್ತಾ ಅದು ಸಮಸ್ಯೆ ಸಾಲ್ವ್ ಆಗ್ತದೆ. ಸೊ ಅಂಥ ಯಾವ ಸಮಸ್ಯೆನೂ ಇಲ್ಲ ನಮ್ಮಲ್ಲಿ.
ಈಗ ಅವ್ರು ಏನು ಹೇಳ್ತಾರೆ, ಪರ್ಟಿಕ್ಯುಲರ್ ಆಗಿ ನಮಗೇನು ತಿಳಿತಾ ಇಲ್ರಿ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಸರ್ಕಾರದಿಂದ ನಮ್ಗೆ ಏನು ಮಾಡಿದಾರೆ ಅದನ್ನ ಅವರು ಸಂಪೂರ್ಣವಾಗಿ ಅದನ್ನ ನಮ್ಮನ್ನು ನಿಲ್ಲಿಸಿ ನಮ್ಮ ತಾಲೂಕಿನಾಗ ನಮ್ಮನ್ನು ಇದನ್ನ ಮಾಡಿಕೊಡ್ಬೇಕಂತ ಹೇಳ್ತಾ ಇದ್ದಾರೆ.
ಅಲ್ಲ, ಆಯಾ ತಾಲೂಕಿನಲ್ಲಿ ಶಿಕ್ಷಕರಿರುವಂಥವ್ರಿಗೆ ಈಗಾಗಲೇ ಅಲ್ಲಿ ಬ್ಲಾಕ್ ಇರುವಂಥವ್ರು ಕ್ಲಿಯರ್ ಆಗಿದೆ. ಅಲ್ಲಿ ಬ್ಲಾಕ್ಗಳು ಎಷ್ಟು ಬ್ಲಾಕ್, 100 ಬ್ಲಾಕ್ ಅದ ಅಂದ್ರೆ 100 ಜನ ಶಿಕ್ಷಕರು ಈಗಾಗಲೇ ಇದ್ದರು, ಅಲ್ಲಿ ಕ್ಲಿಯರ್ ಅದ.
ಓಕೆ
ನಮ್ಮಲ್ಲಿ 100 ಜನ 100 ಬ್ಲಾಕ್ ಅದ ಅಂತಂದರೆ 100 ಜನ ನಮ್ಮಲ್ಲಿ ಸಿಬ್ಬಂದಿ ಸಿಕ್ಕಿಲ್ಲ.
ಓಕೆ.
ಸೊ ಸಿಬ್ಬಂದಿಯ ಕೊರತೆ ಇರೋದ್ರಿಂದ ನಾವು ಪಕ್ಕದ ತಾಲೂಕಿನಿಂದ ತೊಗೊಂಡಿದ್ದೀವಿ. ಅದೇ ಹೇಳಿದ್ನಲ್ಲ, ಒಂದೆರಡು ದಿನ ಆ ಏರಿಯಾ ಪರಿಚಯ ಆಗುವವರೆಗೂ ಮಾತ್ರ ಅದು ಕಷ್ಟ ಅನ್ಸುತ್ತೆ, ಮುಂದೆ ಕಷ್ಟ ಅನ್ಸಲ್ಲ. ದಯವಿಟ್ಟು ನಾ ಎಲ್ಲ ಗಣಿತದಾರರಿಗೆ ಅಥವಾ ನಮ್ಮ ಪಕ್ಕದ ತಾಲೂಕಿನಿಂದ ನಮ್ಮ ಧಾರವಾಡ ಜಿಲ್ಲೆಯಲ್ಲಿರುವಂಥ ಎಲ್ಲ ಗಣಿತದಾರರಿಗೆ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ಇದರಲ್ಲಿ ಎಲ್ಲರೂ ಕೈ ಜೋಡಿಸಿದ್ರೆ ಈ ಗಣತಿ ಯಶಸ್ವಿ ಆಗ್ತದೆ. ಸೊ ಎಲ್ಲರೂ ಕೈ ಜೋಡಿಸ್ಬೇಕಂತ ಈ ಮೂಲಕ ನಾನು ಎಲ್ಲರಿಗೂ ಕೇಳ್ಕೊಳ್ತೀನಿ.
ಮತ್ತೆ ಇನ್ನೂ ಸಾಕಷ್ಟು ಸಮಸ್ಯೆಗಳದಾವ ಅಂತ ಹೇಳ್ತಾ ಇದಾರೆ ಸರ್. ತಾಂತ್ರಿಕ ದೋಷ ಇರ್ಬೋದು, ಸಾಫ್ಟ್ವೇರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ ಸರ್. ಅದಕ್ಕೆ ತಾವೇನು ಹೇಳ್ತೀರಿ ಸರ್?
ತಾಂತ್ರಿಕ ದೋಷಗಳು ಮತ್ತು ಸಾಫ್ಟ್ವೇರ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಇವತ್ತು ಮುಂಜಾನೆ ನಮ್ಮ Bengaluru ಹೆಡ್ ಆಫೀಸಿಂದ VC ತಗೊಂಡು ಇವತ್ತು ಸಾಯಂಕಾಲವರೆಗೆ ಎಲ್ಲವೂ ಸರಿಪಡಿಸ್ತೀನಿ ಅಂತ ಹೇಳಿದಾರೆ. ಆ್ಯಪನ್ನು ಸಹಿತ ಅಪ್ಡೇಟೆಡ್ ವರ್ಷನ್ ಕೊಡ್ತೀವಿ ಅಂತ ಹೇಳಿದಾರೆ. ಎಲ್ಲ ತಾಂತ್ರಿಕ ಸಮಸ್ಯೆಗಳಿಗೆ ಇವತ್ತು ಮಧ್ಯಾಹ್ನವರೆಗೂ ಪರಿಹಾರ.
ಸಂಖ್ಯೆ ಇರ್ತಕ್ಕಂಥವುಗಳನ್ನ ಕೊಟ್ರೆ ಆದಷ್ಟು ನಾವು ಸ್ಪೀಡಾಗಿ ಮಾಡಲಿಕ್ಕೆ ಅನುಕೂಲ ಆಕೈತಿ. ದಯವಿಟ್ಟು ಈ ದಿಶೆ ಒಳಗೆ ತಾವು ಪ್ರಯತ್ನ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆ ಪರವಾಗಿ ನಿಮ್ಗೆ ವಿನಂತಿಸ್ಕೊಳ್ತೀವಿ.
ಮನವಿ ನಮ್ದು ಏನಂದ್ರೆ.
ಸರ್, ಒಂದ್ ನಿಮಿಷ ತಡ್ರಿ.
ಪ್ಲೀಸ್ ಮಾತಾಡ್ಬೇಡ್ರಿ.
ಸರಿ, ಎಲ್ಲಾರು ಮಾತಾಡ್ಬೇಡ್ರಿ, ಎಲ್ಲಾರ ಸಮಸ್ಯೆನೇ ಇಲ್ಲ.
ಮನವಿ ಅಂತಂದ್ರೆ ಏನ್ ಸರ್, ನಮ್ಗೆ ನೀವು ಮನಿ ಪಟ್ಟಿ ಕೊಡಾಕತ್ತಿರಲ್ಲ, ಮನಿ ಪಟ್ಟಿ ಕೊಡ್ರಿ. ಆದ್ರೆ ಒಂದ್ಸಲ ಒಂದ್ ಕೊಟ್ರೆ ಒಂದೇ ಏರಿಯಾದಾಗ ಮನಿ ಎಲ್ಲಾರು ಮಾಡ್ತಾರೆ ಸರ್. ಆ ಮನಿ ಪ್ರಕಾರ ಕೊಡ್ರಿ. ನೀವು RR number ಹಿಡ್ಕೊಂಡು ಮತ್ತೆ ಬೇರೆ ತರ ಕೊಟ್ರೆ ಆ ಶಿಕ್ಷಕರ ಹೊಂದಾಣಿಕೆ ಆಗಲ್ಲ. ನಾವು ಸರ್ಕಾರದ ಎಲ್ಲಾ ಯೋಜನೆ ಈಗಿನವರೆಗೆ ಯಶಸ್ವಿ ಮಾಡ್ಲಿಕ್ಕೆ ಕಾರ್ಯ ಮಾಡಿ ಸರ್. ಈಗಲೂ ಕಾರ್ಯ ಮಾಡ್ತೀವಿ ನಾವು. ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕಂತ ನಮ್ಮಲ್ಲಿ ಕೇಳ್ಕೊತಾ ಇದೀವಿ. ನಾವು ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕು ಸರ್.
OTP ಕೇಳಿದ್ರ 9 ಲಕ್ಷ ರೂಪಾಯಿ ಐತಿ, 20 ಲಕ್ಷ ರೂಪಾಯಿ ಐತಿ.
ಅವ್ರ ಇನ್ಕಮ್ ಕೇಳಕ್ಕೆ ಹಂಗ್ ಮಾಡ್ತಾರ್ರಿ.
ಕೆಲವೊಂದಿಷ್ಟು ಸಮಸ್ಯೆಗಳಿಗೆ
ಸಾಹೇಬ್ರು ಮಾತಾಡಕ್ ಕೊಡ್ರಿ ಅವಕಾಶ, ದಯವಿಟ್ಟು. ಸಾಹೇಬ್ರು ಮಾತಾಡ ತರ್ತಾಡ್ರಿ.
ಈಗ UHID ಏನದ ಸಂಖ್ಯೆ ಇದಲ್ಲ, ಅಂದ್ರೆ ಆ ಮನೆ ನಂಬರ್, ಆ ಮನೆ ನಂಬರ್ ಸಮಸ್ಯೆ ಸ್ವಲ್ಪ ಇದೆ. ಸೊ ಇದು Bengaluru ಹಂತದಲ್ಲಿ ಸಹಿತ ಗಮನಕ್ಕದ. ಸೊ ಇವತ್ತು ಸಾಯಂಕಾಲ ಅಥವಾ ನಾಳೆ ಮುಂಜಾನೆ 10 ಗಂಟೆ ಒಳಗಡೆ ಅದನ್ನು ಸಾಲ್ವ್ ಮಾಡ್ತೀವಿ ಅಂತ ಅವರು ಹೇಳಿದಾರೆ. ಮುಂಜಾನೆ ನಮ್ಮ ಹೆಡ್ ಆಫೀಸಿಂದನೂ ಸಹಿತ ನಮ್ಗೆ ಮೀಟಿಂಗ್ ತಗೊಂಡಿದ್ದಾರೆ. ಅದಕ್ಕೆ ತಾವು ಎಲ್ಲರೂ ಅಟೆಂಡ್ ಆಗಿದ್ರಿ. ಸೊ ಅಲ್ಲಿ ಅಂದ್ರೆ ತಮ್ಮ ಗಮನಕ್ಕೂ ಅದ ಅದು. ಸೊ ಇವತ್ತು ಸಾಯಂಕಾಲ ಅಥವಾ ನಾಳೆ ಮುಂಜಾನೆ 10 ಗಂಟೆ ಒಳಗೂ ಅದು UHID ಸಮಸ್ಯೆ ಬಗೆಹರುತ್ತೆ.
ಹಾಗೆ ಆ ಬಗೆಹರು ಮಟ್ಟ ನಾವು ಕೆಲಸ ಮಾಡ್ಬೇಕೇನಿಲ್ಲ.
ಇಲ್ಲ, ಅಲ್ಲಿವರೆಗೆ ಎಷ್ಟು ಸಾಧ್ಯ ಆಗತ್ತಲ್ಲ ತಾವು ಸರ್ವೆ ಕಾರ್ಯವನ್ನ ಪ್ರಗತಿಯಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಸ್ಟಾಪ್
ಮನಿನೇ ಸಿಗ್ತಾ ಇಲ್ಲ ಸರ್, ಮನಿನೇ ಸಿಗ್ತಾ ಇಲ್ಲ ಸರ್.
ಆ್ಯಪ್ ಇವತ್ತು 12 ಗಂಟೆಯಿಂದ ಸ್ಪೀಡಪ್ ಆಗ್ತದೆ ಅಂತ ಹೇಳಿದ್ರು.
ಅದು ಆ್ಯಪ್ ಡೌನ್ಲೋಡ್ ಆಗ್ತಾ ಇಲ್ಲ ಸರ್.
ಇಲ್ಲ,
ಆತ್ಮೀಯರೇ, ಈಗ ನಾವು ಏನು ಈ ಸರ್ವೆ ಮಾಡಕತ್ತೀವಿ, ಮೊದಲೇದಂದ್ರೆ ಇಲ್ಲಿ ಸರ್ವಿಸನ್ನು 6 ತಿಂಗಳ 1 ವರ್ಷ ಇದ್ರೂ ತೊಗೊಂಡಾರ. ಅವ್ರಿಗೆ ಏನಾಗೈತೆ ಅಂದ್ರೆ ಈ ಆ್ಯಪ್ ಬಗ್ಗೆ ಆಗಲಿ ಈ ಟೆಕ್ನಾಲಜಿ ಒಳಗೆ ಇಲ್ಲ ಅವರು. ಹೌದು, ಒಂದೇದ್ದು ಅಂಥವ್ರು ತೊಗೊಂಡು ಮಾಡಕತ್ರ ಇದು ಯಶಸ್ವಿ ಆಗೋಲ್ಲ. ಆಮೇಲೆ ಕಳೆದ ಸಲ ನಾವು ಅದು SC ಜಾತಿ ಗಣತಿ ಮಾಡಿದ್ವಿ.
ನಿಮ್ಮದು ಏನು ಸಮಸ್ಯೆ ಐತೆ ಅದನ್ನ ಹೇಳಿ.
ಸಮಸ್ಯೆ ಏನಂತಂದ್ರೆ ಈಗ ಅವು ಮನೆ ಸಿಗ್ತಾ ಇಲ್ಲ ಈಗ ಸರಿಯಾಗಿ.
ನಿಮ್ದು ಯಾವ ಊರು?
Hubli ಇಲ್ಲೇ, Hubli ಸಿಟಿ.
Hubli. Hubballi ಒಳಗೆ ನಿಮಗೆ ಕೊಟ್ಟಂತ ಬ್ಲಾಕ್ನಲ್ಲಿ ನಿಮ್ಮ ಮನೆಗಳು ಸಿಗ್ತಾ ಇಲ್ಲ.
ಈಗ ನಾನು ಸೂಪರ್ವೈಸರ ಇಲ್ಲಿ ಹೋಗಿದ್ದೆ ನೋಡ್ರಿ, ಈಗ ಹುಡುಕಿಯಿಂದ ಮನೆ ಸಿಗ್ತಾ ಇಲ್ಲ.
ಏನ್ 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 ಸಮಸ್ಯೆ ಆಗಿದೆ ಹೇಳಿ ಕರೆಕ್ಟಾಗಿ.
ಏನು ಸರ್, ಮೊನ್ನೆದ್ದು ಏನಪ್ಪಾ ಅಂತಂದ್ರೆ ಅಲ್ಲಿ ಹೋದ ಕೂಡ್ಲೆಕ್ಕ ಅದು ಒಂದು ಲ್ಯಾಂಡ್ ಮಾರ್ಕ್ ತೋರಿಸ್ತೈತ್ರಿ. ತೋರಿಸಿದ ನಂತರ ಹೊಳ್ಳಿ ಅದು ಮನಿ ಒಂದು ನಂಬರ್ ತೋರಿಸಿದ್ರೆ ಮತ್ತೆ ಅದು ಇನ್ನೊಂದು ಮನಿ ಎಲ್ಲೋ ಇರ್ತೈತ್ರಿ ಅದು. ಈ ರೀತಿ ಏನಪ್ಪಾ ಅಂತಂದ್ರೆ ನಮ್ಗೆ ಸರಿಯಾದಂಥ ಮಾರ್ಗದರ್ಶನ ಆ ಒಂದು ಆ್ಯಪ್ನಲ್ಲಿ ಸಿಗ್ತಾ ಇಲ್ಲ ಒಂದನೇ ಸರ್. ಎರಡನೇದು, ಈಗ ನಾವು ಹೋದ ಕೂಡಲೇ ಸರ್ ಅಲ್ಲಿ ನಾವು ನಮ್ಮ ಒಂದು ಗಣತಿ ಕಾರ್ಯ ಚಾಲೂ ಮಾಡಿದಾಗ ಅಲ್ಲಿ ಆಗಿಂದಾಗ ಅದು ಸರ್ವರ್ ಇದಾಗತ್ತೆ ರೀ, ಬಂದ್ ಆಗತ್ತೆ.
ನೀವೇನ್ ಹೇಳ್ತಿದ್ರಿ, GPS ಕರೆಕ್ಟ್ ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ, ತಾಂತ್ರಿಕ ದೋಷ ಇದೆ ಅಂತ ಹೇಳ್ತಾ ಇದ್ರಿ.
ಹಾಂ, ಐತ್ರಿ ತಾಂತ್ರಿಕ ದೋಷ.
ಹಾ ರೀ.
ಏನಂತಂದ್ರೆ ಈಗಿನವರೆಗೆ
ನವಲಗುಂದ ತಾಲೂಕಿನಿಂದ ಬಂದಿದ್ದೇವೆ.
ಜೋರಾಗಿ.
ಇಲ್ಲಿದು ಎಲ್ಲಿ ಮನೆ ಎಲ್ಲಿ ಬರ್ತಾವ, ಅದ್ರ ಲೊಕೇಶನ್ ಏನು ಅಂತ ನಮಗೆ ಇವತ್ತಿನವರೆಗೂ ಗೊತ್ತಿಲ್ಲ. ಆನಂತರ ಈಗ GPS ನಮಗೆ ಟ್ರ್ಯಾಕಿಂಗ್ ಕೊಟ್ಟಿದ್ದಾರೆ. GPS tracking ತೊಗೊಂಡು ಹೋದ್ರೆ ಎಲ್ಲೋ ಒಂದು ಕಂಪೌಂಡಿಗೆ ಹೋಗಿ ನಿಲ್ತತೆ. ಆದರೆ ಅಕ್ಕಪಕ್ಕ ನೋಡಿದರೆ ಯಾವುದೋ ಮನೆಯೇ ಇರೋದಿಲ್ಲ. ಹಿಂಗೆಲ್ಲ ಸಮಸ್ಯೆ ಆಗ್ತದೆ. ದಯವಿಟ್ಟು ಈ ಗಣತಿ ಕಾರ್ಯವನ್ನ ಈ ನಮ್ಮ ತಾಲೂಕಿನಲ್ಲಿ ಕೊಟ್ಟರೆ ಇದು ಇನ್ನೂ ನಾವು
ನೀವೇನಂತೀರಿ, ನವಲಗುಂದ ತಾಲೂಕಿನಿಂದ ಬಂದು ಇಲ್ಲಿ ಹುಬ್ಬಳ್ಳಿಯಲ್ಲಿ ನಮಗೆ ಸರಿಯಾಗಿ ಲೊಕೇಶನ್ ಟ್ರ್ಯಾಕ್ ಮಾಡಕ್ ಆಗ್ತಾ ಇಲ್ಲ.
ಲೊಕೇಶನ್ ಆಗ್ತಾ ಇಲ್ಲ ಸರ್.
ಓಕೆ ಓಕೆ ಓಕೆ
ಅಂದ್ರೆ ಈಗ ನಮ್ಮ ತಾಲೂಕಿನಲ್ಲೇ ಕೊಟ್ರೆ ನಮಗೆ ಜಾಗ ಎಲ್ಲೇ ಅನ್ನೋ ಅಂದ್ರೆ ಪರಿಚಯಸ್ಥರ ಸ್ವಲ್ಪ ಹೇಳ್ಕೊಂಡು ಕೇಳ್ಕೊಂಡು ನಾವು ಇದನ್ನ ಸಕ್ಸಸ್ ಮಾಡಿ ಕೊಡ್ತೇವೆ. ಸಕ್ಸಸ್ ಮಾಡಿಕೊಡೋ ಸಂಬಂಧ ನಾವು ನಮ್ಮ ತಾಲೂಕಿನಲ್ಲೇ ಕೊಡ್ರಿ ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ ಅಷ್ಟೇ, ಮತ್ತೇನಿಲ್ಲ.
ಸರ್, ಬೇರೆ ತಾಲೂಕಿನ ಬಂದವ್ರು.
ಆನಂತರ ಇದೊಂದು
ನಿಮ್ದು ಯಾವ ತಾಲೂಕು ರೀ?
ಅಣ್ಣಿಗೇರಿ ತಾಲೂಕು ಸರ್.
ಏನಾಗಿದೆ ನಿಮ್ಮ ಸಮಸ್ಯೆ ಏನ್ರಿ ಈಗ?
ಸರ್, ಬೆಳಿಗ್ಗೆ ಎದ್ದು 8 ಗಂಟೆಗೆ ಬಾ ಅಂತಾರೆ ಸರ್.
ಹಾ ರೀ,
ಆದ್ರೆ ಬೆಳಿಗ್ಗೆ ಬರ್ಬೇಕಾದ್ರೆ ನಮ್ಮ ಬಸ್ಸಿನ
ಸರ್ ಜೋರ ಮಾತಾಡ ಸರ್. ಜೋರಾಗಿ ಮಾತಾಡ.
ಬಸ್ಸಿಂದ ವ್ಯವಸ್ಥೆ ಸರಿ ಇಲ್ರಿ.
ಹಾ ರೀ,
ಈಗ 8 ಗಂಟೆಗೆ ಬಂದ್ರೆ ನಾವು ಇಲ್ಲಿ ಬರ್ಬೇಕಾದ್ರೆ 8 ಗಂಟೆಗೆ ಊರ್ ಬಿಟ್ರ ಅಂದ್ರೆ 10 ಗಂಟೆಗೆ ಬರ್ತೀವ್ರಿ.
ಓಕೆ ಓಕೆ ರೀ.
ಬಂದ್ರು ನಮ್ಗೆ ಇದಾಗುದಿಲ್ಲ
ಅಂದ್ರೆ ಸಾಯಂಕಾಲ ತನಕ ಸುಮ್ಮನೆ ಕುಂತ ಹೋಗೋದಾಗೈತ್ರಿ ಸರ್, ಸುಮ್ಮನೆ ಕೈ ಖರ್ಚು ಮಾಡ್ಕೊಂಡು ಹೋಗೋದಾಗೈತೆ ಅಷ್ಟೇ.
ಸರ್. ಇನ್ನೊಂದ್ರಿ, ನಮ್ಮ ತಾಲೂಕ್ನಾಗ ಕೊಡ್ರಿ ಸರ್, ನಾವು ಮಾಡಕ ಈಗ ನನಗೆ.
ತೊಂದರೆ ಆಗಿದೆ.